ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಅನುಗೊಂಡನಹಳ್ಳಿ ಹೋಬಳಿಯ ಮುತ್ತುಕದಹಳ್ಳಿ ಗ್ರಾಮದಲ್ಲಿ ಏನೇ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಕೊಲೆ ಆಗಿರ್ತಕ್ಕಂಥ ನಾರಾಯಣ ರೆಡ್ಡಿ ಮತ್ತು ಅವ್ರ ಮಗ ಲಿಂಗಾರೆಡ್ಡಿ ಅವರು ಇಬ್ಬರು ಜೋಡಿ ಕೊಲೆಯಾಗಿದೆ. ನೋಡಿ, ಎರಡನೇ ದೃಶ್ಯದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಲಿಂಗಾರೆಡ್ಡಿ ಮುತ್ಕು ಮುತ್ತುಕದಹಳ್ಳಿ ಗ್ರಾಮದವರು. ಈ ದೃಶ್ಯದಲ್ಲಿ ಕಾಣ್ತಾ ಇದ್ದೀರಾ ಬಾಬು, ಇದೇ ಮುತ್ತುಕದಹಳ್ಳಿ ಗ್ರಾಮದ ಬಾಬು ಅವರು ಕೊಲೆ ಮಾಡಿರ್ತಕ್ಕಂಥ, ಈ ಜೋಡಿ ಕೊಲೆ ಮಾಡಿರ್ತಕ್ಕಂಥ ಬಾಬು. ಆ ಘಟನೆಯ ವಿವರ ಏನಂದ್ರೆ, ನೋಡಿ ದೃಶ್ಯದಲ್ಲಿ ಕಾಣ್ತಾ ಇದೆ ಇವರು ರಕ್ತದ ಕಲೆಗಳು, ಚಪ್ಪಲಿ, ಮೊಬೈಲು ಚಲ್ಲಾಪಿಲ್ಲಿಯಾಗಿ ಬಿದ್ದಿರ್ತಕ್ಕಂಥದ್ದು. ಮತ್ತೆ ಪೊಲೀಸ್ನವರು ಸ್ಥಳಕ್ಕೆ ಬಂದು ಮಹಾಜರು ಮಾಡಿ ಆ ಮೃತ ದೇಹಗಳನ್ನ, ಏನೊಂದು ಕೊಲೆ ಆಗಿರ್ತಕ್ಕಂಥ ದೇಹಗಳನ್ನ ಟೆಂಪೋನಲ್ಲಿ ಬೆಂಗಳೂರಿನ ವೈದೇಹಿ ಆಸ್ಪತ್ರೆಗೆ ಸಾಗಿಸ್ತಾ ಇರ್ತಕ್ಕಂಥದ್ದು ದೃಶ್ಯಗಳು ದೃಶ್ಯದಲ್ಲಿ ಕಾಣ್ತೀರಾ ನೀವು. ಈ ಟಾಟಾ ಏಸ್ ವಾಹನದಲ್ಲಿ ಕೊಲೆ ಆಗಿರ್ತಕ್ಕಂಥ ಮೃತ ದೇಹಗಳನ್ನ ಬೆಂಗಳೂರಿನ ವೈದೇಹಿ ಆಸ್ಪತ್ರೆಗೆ ಸಾಗಿಸಲಾಗ್ತಾ ಇತ್ತು. ಒಂದು ಬಾಬು ಅಂತಕ್ಕಂಥ ಆರೋಪಿ ಕುರಿ ಕಡಿಯುವ ಮಚ್ಚಿನಲ್ಲಿ ಭೀಕರವಾಗಿ ಕೊಚ್ಚಿ ಕೊಚ್ಚಿ ತಂದೆ ಮಗನನ್ನ ಜೋಡಿ ಕೊಲೆ ಮಾಡಿರ್ತಕ್ಕಂಥ ಘಟನೆ ಹೊಸಕೋಟೆ ತಾಲೂಕು ಅನುಗೊಂಡನಹಳ್ಳಿ ಹೋಬಳಿ ಮುತ್ತುಕದಹಳ್ಳಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥದ್ದು. ಸುಮಾರು ಇಪ್ಪತ್ತು ವರ್ಷದಿಂದ ಜಮೀನು ವಿವಾದಕ್ಕಾಗಿ ಕೋರ್ಟಿನಲ್ಲಿ ದಾವೆಯನ್ನು ಹೂಡಿದ್ದು, ಕೇಸ್ ನಡೆಯುತ್ತಿರಬೇಕಾದ್ರೆ ಏನು ಒಂದು ನೀಲಗಿರಿ ತೋಪನ್ನು ಕಟಾವು ಮಾಡೋದನ್ನು ತಡೆದು ನಿಲ್ಲಿಸಿದೆ ಅಂತ ಪ್ರಶ್ನೆ ಮಾಡೋದಕ್ಕೆ ಕೊಲೆಯಾಗಿರ್ತಕ್ಕಂಥ ನಾರಾಯಣ ರೆಡ್ಡಿ ಮತ್ತು ಲಿಂಗಾರೆಡ್ಡಿ ಅವರು ನೀಲಗಿರಿ ತೋಪಿನ ಬಳಿ ಹೋದಾಗ ಅಲ್ಲಿ ಬಾಬು ಅಟ್ಟಾಡಿಸಿಕೊಂಡು ಮಚ್ಚಿನಲ್ಲಿ, ಕುರಿ ಕಡಿಯುವ ಮಚ್ಚಿನಲ್ಲಿ ಕತ್ತರಿಸಿ ಭೀಕರವಾಗಿ ಕೊಲೆ ಮಾಡಿರ್ತಕ್ಕಂಥದ್ದು.
ಸ್ವಲ್ಪ ದಿವ್ಸಕ್ಕೆ ಯಾಕೆ ಸರ್ ಅಂತೆ.
ಒಂದು ಪೊಲೀಸ್ ಇಲಾಖೆ ಹೆಚ್ಚುವರಿ ಪೊಲೀಸ್ ಆಯುಕ್ತರು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಹಾಗೂ ಪಿ ಎಸ್ ಐಗಳು ಸ್ಥಳಕ್ಕೆ ಬಂದು ಪೊಲೀಸ್ ಸಿಬ್ಬಂದಿ ತಂಡ ಏನಿದೆ ಅವರು ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥ ದೃಶ್ಯಗಳು ನೀವು ಕಾಣ್ತಾ ಇದ್ದೀರಾ. ಇನ್ನೊಂದು ಜಮೀನು ವಿವಾದಕ್ಕೆ ಒಂದು ಕೊಲೆ ಆಗಿರ್ತಕ್ಕಂಥದ್ದು, ಜೋಡಿ ಕೊಲೆ ಆಗಿರ್ತಕ್ಕಂಥದ್ದು ಮುತ್ತುಕದಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮುತ್ತುಕದಹಳ್ಳಿ ಗ್ರಾಮದ ಬಾಬು ಅಂತಕ್ಕಂಥ ಆರೋಪಿ ಜಮೀನು ವಿವಾದವಾಗಿ ನಾರಾಯಣ ರೆಡ್ಡಿ ಮತ್ತು ಬಾಬು ಅವರ ಮಧ್ಯೆ ಕೇಸ್ ನಡೀತಾ ಇದ್ದು, ಈ ವಿವಾದ ನೆಪ ಒಡ್ಡಿ ಒಂದು ಕೊಲೆ ಮಾಡಿರ್ತಕ್ಕಂಥದ್ದು. ಕೊಲೆ ಮಾಡಿ ಅನುಗೊಂಡನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಶರಣರಾಗಿರ್ತಕ್ಕಂಥ ಬಾಬು ಶರಣರಾಗಿರ್ತಾರೆ ಅಂತ ಹೇಳ್ತಾ ಹೇಳಲಾಗ್ತಾ ಇದೆ. ಮೃತ ದೇಹಗಳನ್ನು ವೈದೇಹಿ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಮುತ್ತುಕದಹಳ್ಳಿಯ ನಾರಾಯಣ ರೆಡ್ಡಿಯವರ ಮನೆಯಲ್ಲಿ ಸ್ಮಶಾನ ಮೌನ ಆವರಿಸಿದ್ದು, ಎಲ್ಲಂದರಲ್ಲಿ ಕುಳಿತುಕೊಂಡು ಮನೆಯಲ್ಲಿ ಹೆಂಗಸರು ರೋದನ ಮುಗಿಲು ಮುಟ್ಟಿತ್ತು. ಗ್ರಾಮ ಮುತ್ತುಕದಹಳ್ಳಿ ಗ್ರಾಮದಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿದ್ದು, ಗ್ರಾಮದ ತುಂಬೆಲ್ಲ ಬರೀ ಪೊಲೀಸ್ ಜೀಪುಗಳು, ಜನರು ಗುಂಪುಕಟ್ಟು ಪಿಸುಗುಟ್ಟು ಮಾತನಾಡಿಕೊಳ್ತಿರ್ತಕ್ಕಂಥ ಕಂಡು ಬರ್ತಾ ಇತ್ತು. ನೋಡಿ, ನಾರಾಯಣ ರೆಡ್ಡಿಯವ್ರ ಮನೆಯಲ್ಲೇ ಯಾವ ರೀತಿಯ ಸ್ಮಶಾನ ಮೌನ ಆವರಿಸಿದೆ, ಯಾವ ರೀತಿ ಗೋಳಾಡ್ತಿದ್ದಾರ ಆ ಹೆಂಗಸರು ಮಕ್ಕಳೆಲ್ಲ ಯಾವ ರೀತಿಯಾಗಿ ರೋದನೆ ಪಡ್ತಿರ್ತಕ್ಕಂಥ ದೃಶ್ಯಗಳಲ್ಲಿ ಕಾಣ್ತಾ ಇದ್ದೀರಾ ನೀವು. ನಾರಾಯಣ ರೆಡ್ಡಿಗೆ ಒಬ್ಬನೇ ಮಗ ಲಿಂಗಾರೆಡ್ಡಿ. ಲಿಂಗಾರೆಡ್ಡಿಗೆ ಮದುವೆ ಆಗಿ ಐದು ವರ್ಷ ಆಗಿದ್ದು, ನಾಲ್ಕು ವರ್ಷದ ಒಬ್ಬ ಮಗ ಇದ್ದಾನೆ ಅಂತೇಳಿ ಹೇಳಲಾಗ್ತಾ ಇದೆ.
ದೊಡ್ಡ ಮಗಳು. ಹ್ಞೂ, ನೀವು ಹುಡುಗಿ ಚಿಕ್ಕ.
దిగులు పడదు ఏం చెప్పు.
ಮಗನೂ ತಂದೆ ತೋಪು ಕಡೆ ನೋಡೋಕೆ ಹೋದ್ರು.
ಹ್ಞೂ
ನಾನು ಬೇಡ ಬಾ ಅಂದರು. ಅವ್ರು ಯಾರು ಅವರು ಫೋನ್ ಮಾಡಿ ತೋಪು ಒಡ್ಸಿಲ್ಲ ಅಂತೇಳಿದ್ರು.
ಹ್ಞೂ
ಹೋಗ್ಲಿ ಅಂದ್ಬಿಟ್ಟು ಏನು ಮಾಡ್ಕೊಂಡ್ರು ಅಲ್ಲಿ ಪ ಇದು ಒಡ್ ಬಂದರು.
ಹ್ಞೂ
ನನ್ನ ಬ ಆಮೇಲೆ ನನಗೆ ಫೋನ್ ಮಾಡಿದ್ರು. ನನ್ನ ಹಿಂದೆ ಮಗು ಬಂದುಬಿಡ್ತು.
ಹ್ಞೂ
ನನ್ನ ಮಗುನ ಬಿಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬನ್ರಪ್ಪ ನೀವು ಅಂತ ಬಂದ್ರಿ.
ಹ್ಞೂ ಹ್ಞೂ
ಏನಾಯ್ತು ನಾನು ನೋಡಿಲ್ಲ. ಹಾಂ ಹಾಂ ಬಾಬು ಅವನು ಕೈಯಾಗ ಮಚ್ಚಿಡ್ಕೊಂಡಿದ್ದೆ.
ಅವ್ರಿಗೇನಾರು ಹ್ಞೂ ಯಾರು?
ఇంకా ఏమేమో తరుములాడి దాన్ని చెప్పు
ಅವನು
ಹ್ಞೂ
ఇక్కడ నన్ను ఓడ్చుకోమని
ನಾನು ಓಡಿಸ್ಕೊಂಬಂದ.
ಹ್ಞೂ
ಆಮೇಲೆ ಇಲ್ಲಿಗೆ ಬಂದುಬಿಟ್ಟೆ.
ಹ್ಞೂ
ಮಗುನ ಎತ್ಕೊಂಡಾಗ ಅವ್ರು ಯಾರೋ ನಮ್ಮ ಇಲ್ಲೇ ನಮ್ಮ ಮನೆಗೆ ಪಕ್ಕದಲ್ಲಿ ಮನೆಗೆ ಬಿಟ್ಬಿಡ್ರಿ ಅಂದರು.
ಹ್ಞೂ
ಅದು ಯಾರು ಅವಾಗ ಬಂದವ್ರೆ ಅಂತ ಅಲ್ಲಿಗೆ ಕರೆಸ್ತಾರೆ. ಅಲ್ಲಿಗೆ ಹೋದೆ.
ಹ್ಞೂ
ಇಳ್ಕೆ ಇದು ಕತ್ತಿಡ್ಕೊಂಡು ಎಳ್ಕೊಂಡು ಹೋಗ್ಬಿಟ್ಟು ಇದು ಆಯಮ್ಮ ಆಯಮ್ಮನು ಸೊಸೆನೂ ಆಯಮ್ಮನು ಎಳ್ಕೊಂಡೋಗ್ಬಿಟ್ಟು ಎತ್ತೆತ್ತು ಗೋಡೆಗೆ ಹೊಡೆದ್ರು.
ಯಾರು ಬಾಬುನವರು? ಹ್ಞೂ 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 ಹ್ಞೂ
ಆಮೇಲೆ ಆಮೇಲೆ ಅವನ್ನ ಮಚ್ಚೆತ್ಕೊಂಬ ಅಂದರು.
సరే
ನಾನು ಅಮ್ಮನ ಪಕ್ಕದ ಅಂಗಡಿ ಅಮ್ಮನ ಕುಕ್ಕೊಂಡೆ. ಕುಕ್ಕೊಂತೆ ಅಂದ್ಬಿಟ್ಟು ಬಾಕ್ಲು ಎಳೆಯಕ್ಕೆ ಹೋದ್ರು. ಆ ಅಮ್ಮನ ಬಂದುಬಿಟ್ಲು.
ಇವ್ರಿಗೆ ನಡ್ದಿರೋ
ಆಮೇಲೆ ಎತ್ತು ಸೈಕಲ್ ಮೇಲೆ ಹಾಕ್ಬಿಟ್ಟು ಹೋಗ್ಬಿಟ್ರು.
ಹ್ಞೂ ಮಾಡ್ತಾ ಇದ್ದೀನಿ, ಒಂದು ಐದು ನಿಮಿಷ
చెప్పు.
ಅವ್ರು ಯಾವಾಗ ಗೆದ್ದು ಗದ್ದೆ ಮಾಡ್ಕೊಂಡಿದ್ರು ಸಾ
ಹಾಂ ಹಾಂ, ಓಕೆ ಓಕೆ. ಹ್ಞೂ
ಆವಾಗಿನಿಂದ ಇದ್ದಿತ್ತು. ಮೊನ್ನೆ ಆಮೇಲೆ ಇದು ಇವರು ಅವರು ಕೋರ್ಟ್ಗೆ ಹಾಕಿದ್ರು.
ಹ್ಞೂ
ಕೋರ್ಟ್ನಲ್ಲಿ ಹಂಗೆ ತೀರ್ಮಾನ ಆತೈತೆ ಆಗಲಿ ಅಂದ್ಕೊಂಡಿದ್ರು.
ಹ್ಞೂ
ಅಲ್ಲಿಗೂ ನಾನು ಇದು ಇದು ಮಾಡಿದೆ, ಹೆಂಗಿದ್ರೆ ಹಂಗಾಗಲಿ ಕೋರ್ಟ್ ಕೋರ್ಟಲ್ಲಿ ಅಂತೇಳಿದೆ.
ಹ್ಞೂ ಹ್ಞೂ
ಹಂಗೆ ಇದ್ಕೊಂಡು ಅದೇನು ಮನ್ಸಿನಾಗ ಮಡ್ಕೊಂಡಿದ್ನೋ ನಮ್ಗೆ ಗೊತ್ತಿಲ್ಲಪ್ಪ.
ಹ್ಞೂ ಹ್ಞೂ
ಇನ್ನು ಇಪ್ಪತ್ತು ವರ್ಷದಿಂದನಪ್ಪ.
చెప్పు చెప్పు చెప్పు.
ಹ್ಞೂ ಹ್ಞೂ
ಹಾಂ, ಇಪ್ಪತ್ತು ವರ್ಷ ಆಯಿತು.
ಹ್ಞೂ
ಎಲ್ಲ ರೆಡಿ ರೆಡಿ ಆಯ್ತು. ಇನ್ನೇನು ಬರ್ತಾನಕ್ಕೆ ಕೋರ್ಟ್ನಾಗೈತೆ, ಹೆಂಗೆ ತೀರ್ಮಾನ ಆದರೆ ಹಂಗೆ ಆಗಲಿ ಅಂತ ಇದ್ದರು.
ಹ್ಞೂ ಅಂದರೆ
ಕುಡ್ಗೋಲು ಎತ್ಕೊಂಬಂದ್ಲು.
ಹ್ಞೂ
ಮಚ್ಚು ಕುಡ್ಗೋಲು ಎತ್ಕೊಂಬಂದು ನೋಡ ಬಾಗ್ಲಲ್ಲ ಹೊಡಿತಾ ಇದ್ನ, ಬಂದು ಬಾಗ್ಲು ಹಾಕ್ಕೊಂಬಿಡ್ರಪ್ಪ ಅಂದೆ.
ಹಾಂ
ಸರ್, ಆ ಮಗು ನೋಡ್ಕೊಳಕ್ಕಾದ್ರೂ ನನ್ಗೆ ಏನಾದ್ರೂ ಒಂದ್ ನ್ಯಾಯ ದೊರಕಿಸ್ಬೇಕು ಅಂತ ಕೇಳ್ಕೊಂತೀನಿ ಅಷ್ಟೇ.
ಬಿಡಿ ಸರ್.
ಅವ್ರಿಗೂ ರಕ್ಷಣೆ ಬೇಕು.
ಸೆಕ್ಯೂರಿಟಿ ಅನ್ನೋದು ಇರ್ಬೇಕು ಸರ್.
ಅವನು ಹಾಂ ಹಾಂ.